ಬೆಳಗಾವಿ ಜಿಲ್ಲೆ ಖಾನಾಪುರ ತಾಲೂಕಿನ ತಹಸೀಲ್ದಾರ್ ಕಚೇರಿ ಸಭಾಭವನದಲ್ಲಿ ಆಗಸ್ಟ್ ಹದಿನೈದರಂದು ನಡೆಯುವ ಸ್ವಾತಂತ್ರ್ಯ ದಿನಾಚರಣೆಯ ಪೂರ್ವಭಾವಿ ಸಭೆ ನಡೆಯಿತು. ಸಭೆಯಲ್ಲಿ ತಾಲೂಕಿನ ಶಾಸಕರು, ತಹಸೀಲ್ದಾರ್, ತಾಲೂಕಾ ಪಂಚಾಯಿತಿ ಕಾರ್ಯನಿರ್ವಾಹಕ ಅಧಿಕಾರಿಗಳು ಮುಂದಾಳತ್ವದಲ್ಲಿ ಎಲ್ಲ ಇಲಾಖೆಯ ಅಧಿಕಾರಿಗಳು ಉಪಸ್ಥಿತಿಯಲ್ಲಿ ಸ್ವಾತಂತ್ರ್ಯ ದಿನಾಚರಣೆ ಕಾರ್ಯತಂತ್ರ ರಚಿಸಲಾಯಿತು. ಈ ಬಾರಿ ಸ್ವಾತಂತ್ರ್ಯ ದಿನಾಚರಣೆಯಲ್ಲಿ ಸರ್ಕಾರದ ಆದೇಶದಂತೆ ಎಲ್ಲ ಕಚೇರಿಗಳಲ್ಲಿಯೂ ಮಹಾತ್ಮ ಗಾಂಧಿ ಭಾವಚಿತ್ರದ ಜೊತೆಗೆ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಭಾವಚಿತ್ರವನ್ನು ಇಡುವುದು ಕಡ್ಡಾಯವಾಗಿದೆ. ತಪ್ಪಿದಲ್ಲಿ ಕ್ರಮ ಕೈಗೊಳ್ಳಲಾಗುವುದು ಎಂದು ಆದೇಶಿಸಿದರು. ಹಾಗೂ ಅಂದು ಕ್ರಾಂತಿವೀರ ಸಂಗೊಳ್ಳಿ ರಾಯಣ್ಣನ ಜನ್ಮ ದಿನ ಇರುವುದರಿಂದ ಅವರ ಭಾವಚಿತ್ರ ಕೂಡ ಇಡಬೇಕೆಂದು ಆದೇಶಿಸಿದರು. ತಾಲೂಕಾಡಳಿತದಿಂದ ನಡೆಯುವ ಕಾರ್ಯಕ್ರಮದಲ್ಲಿ ಮಾಜಿ ಸೈನಿಕರು, ಅತ್ಯುತ್ತಮ ಅಂಕಗಳನ್ನು ಪಡೆದ ವಿದ್ಯಾರ್ಥಿಗಳು, ಕ್ರೀಡಾಪಟುಗಳು, ಪ್ರಗತಿಪರ ರೈತರು ಹಾಗೂ ಇನ್ನಿತರ ಕ್ಷೇತ್ರಗಳಲ್ಲಿ ಸಾಧನೆಗೈದ ಸಾಧಕರಿಗೆ ಸನ್ಮಾನಿಸಲಾಗುವುದೆಂದು ಸಭೆಯಲ್ಲಿ ಚರ್ಚಿಸಲಾಯಿತು. ಮತ್ತು ಅಂಗಡಿಗಳಲ್ಲಿ ಪ್ಲಾಸ್ಟಿಕ್ ಬಾವುಟಗಳನ್ನು ಮಾರಾಟವನ್ನು ನಿಷೇಧಿಸಲಾಗುವುದು. ಇದರಿಂದ ಮಕ್ಕಳು ಅವುಗಳನ್ನು ಖರೀದಿಸಿ ಎಲ್ಲ ಎಲ್ಲಿ ಬೇಕಾದರಲ್ಲಿ ಬಿಸಾಕಿ ಬಾವುಟಕ್ಕೆ ಅವಮಾನ ಮಾಡಲಾಗುತ್ತಿದೆ. ಹೀಗಾಗಿ ಯಾವುದೇ ಅಂಗಡಿಗಳಲ್ಲಿ ಮಾರಾಟ ಮಾಡುತ್ತಿರುವುದು ಕಂಡು ಬಂದಲ್ಲಿ ಕಠಿಣ ಕ್ರಮ ಕೈಗೊಳ್ಳಲಾಗುವುದೆಂದು ತಹಸೀಲ್ದಾರ್ ಪ್ರಕಾಶ್ ಗಾಯಕ್ವಾಡ್ ಅವರು ಆದೇಶಿಸಿದರು. ವರದಿ ಖಾನಾಪುರ ವರದಿಗಾರ Nagappa Dummalli, K S news twenty four into seven.
ಆ ಪ್ರಕಾರ ಹೋಗ್ಲಿ. ಇದ್ರಾಗ ಏನು ಕೊಟ್ಟಿದೆ ಅದೇ ಪ್ರಕಾರ ಕಂಟಿನ್ಯೂ ಆಗಲಿ. ಇಷ್ಟೇ ಹೇಳೋದು. ಭಾಳ ಹುಡುಗರು ಕರ್ಸೋದು ಬೇಡ್ರಿ. ಮಳೆ ಅಂತೂ ಹೆಚ್ಚಿಗೆ ಆಗ್ತಾ ಇದೆ. ಆದಷ್ಟು ಇದು ಮಾಡ್ಕೋಬೇಕಂತ.
ಅದಕ್ಕೆ ಪ್ರಭಾತ್ ಫೇರಿ ಕ್ಯಾನ್ಸಲ್.
ಎಸ್.
ಇಂಡೋರ್ದಾಗ ಏನ್ ಸಾಂಸ್ಕೃತಿಕ ಕಾರ್ಯಕ್ರಮ ಅಷ್ಟೇ.
ಈ ಸಲ
ಹೌದು, ಈ ಸಲ ಸರ್ಕಾರಿ ಆದೇಶ ಆಗಿದೆ. ಲಾಸ್ಟ್ ಟೈಮು ನಾವು ಸ್ವಾತಂತ್ರ್ಯ ಇಪ್ಪತ್ತ್ ಮೂರದ್ದು ಮಾಡಿದಾಗ ಬಹಳ ಮಂದಿ ಡಿಮ್ಯಾಂಡ್ ಇತ್ತು. ಆಕ್ಚುಲಿ ಸರ್ಕಾರ ಆದೇಶ ಇದ್ದಿದ್ದು ಜನವರಿ ಇಪ್ಪತ್ತಾರಕ್ಕೆ. ಏನು ನಾವು ಸಂವಿಧಾನದ ಸಂಬಂಧ ಮಾಡ್ತೀವಿ ಛಬ್ಬೀಸ್ ಜನವರಿ, ಅದಕ್ಕೆ ಈ ಸಲ ಸರ್ಕಾರನ ಆದೇಶ ಮಾಡಿದೆ, ಗಾಂಧೀಜಿಯವ್ರ ಜೊತೆಗೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಫೋಟೋನು ಇಟ್ಟು ಪೂಜೆ ಮಾಡಬೇಕು ಈ ವರ್ಷದ್ದು ಧ್ವಜಾರೋಹಣ ಕಾರ್ಯಕ್ರಮ ಅಂತ. ಅದಕ್ಕಾಗಿ ಎಲ್ಲ ತಾಲೂಕು ಮಟ್ಟದ ಅಧಿಕಾರಿಗಳು ನೀವೇನು ಎಲ್ಲೆಲ್ಲಿ ಧ್ವಜಾರೋಹಣ ಆಗ್ತದೆ, ಗಾಂಧೀಜಿಯವ್ರ ಫೋಟೋ ಜೊತೆಗೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಫೋಟೋನು ಇರೋದು ಕಂಪಲ್ಸರಿ ಆಗಿ ಸರ್ಕಾರ ಆದೇಶ ಆಗಿರೋದ್ರಿಂದ ಎಲ್ಲರೂ ಕಂಪಲ್ಸರಿ ಆಗಿ ಇಡ್ಲೇಬೇಕು.
ಪ್ರೊಸೀಡಿಂಗ್ದಾಗ ಹಾಕಿ ಶಾಲಾ ಕಾಲೇಜುಗಳ್ದಾಗ, ಅಂಗನವಾಡಿ.
ಪ್ರೊಸೀಡಿಂಗ್ ಬರೀ ಬರೀ.
ಅದನ್ನ ಸರ್ಕ್ಯುಲರ್.
ಸರ್ಕ್ಯುಲರ್ ಕೋಟ್ ಮಾಡಿ
ಆ ಪ್ರಕಾರ ಸರ್ಕ್ಯುಲರ್ ಹೋಗ್ಲಿ ಸರ್.
ಸರ್ಕ್ಯುಲರ್ ಕೋಟ್ ಮಾಡಿ ಇವತ್ತು ಡಿಸ್ಕಸ್ ಆಗಿ ಮತ್ತು ಪ್ರೊಸೀಡಿಂಗ್ ಹಾಕ್ಬೇಕು.
ಸರ್ಕ್ಯುಲರ್ ಬಂತಂದ್ರೆ ಅವ್ರಿಗೆಲ್ಲ ಆದ್ರೂ ಈಗ ಎಲ್ಲಾರು ಬಂದಿರ್ತಾರ.
ಎಸ್, ಆ ಸರ್ಕ್ಯುಲರ್ ಕೋಟ್ ಮಾಡಿ.
ಎಲ್ಲಾರಿಗೂ ಈಗ ಹೇಳಿದ್ದನ್ನ ತಾವೆಲ್ಲರೂ ಗಮನದಲ್ಲಿ ಇಟ್ಕೊಂಡು ಅದನ್ನ ಇದ್ರೊಳಗೆ ತರ ಆಚರಣೆಯೊಳಗೆ ತರಬೇಕು ಅಂತ ಇಷ್ಟ. ಬಾಕಿ.
ಇನ್ನೇನಾದ್ರು ಕೇಳೋದ್ರ ಅಥವಾ?
ಗ್ರಹಚಾರ ದೋಷ, ಆರ್ಥಿಕ ಅಡಚಣೆ, ವ್ಯಾಪಾರದಲ್ಲಿ ನಷ್ಟ, ನಿರುದ್ಯೋಗ, ಸಾಂಸಾರಿಕ ವಿರಸ, ಸ್ತ್ರೀ ಪ್ರೇಮ, ವಶೀಕರಣ, ಪೆಂಬಿಡದ ರೋಗ ರುಜಿನಗಳು, ವಿದೇಶ ಪ್ರಯಾಣ, ಸಕಲ ಸಂಪತ್ತಿದ್ದರೂ ಮನಃಶಾಂತಿಗೆ ಕೊರತೆ, ಹೀಗೆ ಸಮಸ್ಯೆಗಳು ಯಾವುದೇ ಇರಲಿ ಪರಿಹಾರ.